ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಮಲ್ಲಿಗೆ ಗಿಡದ ಬಗ್ಗೆ ಒಂದಷ್ಟು ಟಿಪ್ ಕೊಡೋಣ ಅಂತ gardening ವಿಡಿಯೋ ಮಾಡ್ತಾ ಇದ್ದೀನಿ. ಇದು ನಮ್ಮ ಮನೇಲಿರುವಂಥ ಮಲ್ಲಿಗೆ ಹೂವಿನ ಗಿಡ, 3 ಸುತ್ತಿನ ಮಲ್ಲಿಗೆ ಹೂವು. ಇದು ಫಸ್ಟು ಅಮ್ಮನ ಮನೇಲಿ ತೊಗೊಂಡು ಬಂದು ನೆಟ್ಟಿದ್ದೆ. ಬಟ್ ಅದು ನೆರಳಲ್ಲಿ ಹಾಕಿದ್ರಿಂದ ಒಂದು ಹೂ ಕೂಡ ಬಿಟ್ಟಿರಲಿಲ್ಲ, ಬರೀ ಎಲೆ ಮಾತ್ರ ಚಿಗುರುತ್ತಾ ಇತ್ತು ಅಷ್ಟೇ. ಗಿಡ ಹೇಗಿದ್ರು ಹೂ ಬಿಡಲ್ಲ ಅಂತೇಳ್ಬಿಟ್ಟು ಅಮ್ಮ ಆಚೆ ಹಾಕೋಣ ಅಂತ ಕಿತ್ತಾಕಿದ್ರು ಬೇರ್ ಸಮೇತ. ಬಟ್ ನನಗೆ ಇಷ್ಟ ಆಗಲಿಲ್ಲ. ಮಮ್ಮಿ ನಾನೊಂದ್ಸಲಿ ನಮ್ಮನೆ ಹತ್ರ ನೆಟ್ಟು ನೋಡ್ತೀನಿ ಬೆಳಕಲ್ಲಿ, ಬಿಸಿಲು ಬೀಳೋ ಕಡೆ, ಅಲ್ಲಿ ಬಿಸಿಲು ಏನಾದರೂ ಬಿದ್ದರೆ ಹೂ ಬಿಡ್ಬೋದಾ ನೋಡೋಣ ಅಂತೇಳ್ಬಿಟ್ಟು ತೊಗೊಂಡೋಗಿ ನೆಟ್ಟೆ. ನೆಟ್ಟಿದ್ದು ಒಂದು ವರ್ಷಕ್ಕೇ ಅದು ಹೂ ಬಿಡೋದಕ್ಕೆ ಸ್ಟಾರ್ಟ್ ಆಯಿತು. ಸಖತ್ ಖುಷಿ ಆಯಿತು. ಒಂದು 4-5 ಹೂ ಬಿಟ್ಟಿತ್ತು ಅಷ್ಟೇ ಫಸ್ಟ್ ಟೈಮು. ಮತ್ತು ಎರಡನೇ ಸಲಿಗೆ ಒಂದು 10-15 ಹೂ ಬಿಟ್ಟಿತ್ತು. ಸೊ ಇದೇ ರೀತಿ ಒಂದೆರಡು ವರ್ಷ ಆಯಿತು. ನಮ್ಮನೆ ಎದುರುಗಡೆ ಮನೆ ಸವಿತಾ ಆಂಟಿ ಅಂತಿದ್ದಾರೆ. ಸೊ ಅವರು ಹೇಳಿದ್ರು, ಹೂವು ಜಾಸ್ತಿ ಬಿಡಬೇಕು ಅಂತಂದರೆ ಹೂವು ಬರೋದಕ್ಕೂ ಮುಂಚೆನೇ ಜನವರಿ ತಿಂಗಳಲ್ಲಿ ತುದಿಲಿ ಒಂದು 2-3 ಎಲೆ ಬಿಟ್ಟು ಮಿಕ್ಕಿದ ಎಲೆಗಳೆಲ್ಲ ಕಿತ್ತಾಕ್ಬಿಡು, ಆಮೇಲೆ ಅದು ನೀಟಾಗಿ ಮೊಗ್ಗಚ್ಚುತ್ತೆ, ಜಾಸ್ತಿ ಹೂ ಬಿಡುತ್ತೆ ಅಂತ. ನಾನು ಅದೇ ರೀತಿ ಎಲ್ಲ ಎಲೆನೂ ತೆಗೆದು ಹಾಗೆ ಬಿಟ್ಟಿದ್ದೆ. ಸೊ ಎಲ್ಲ ಮತ್ತೆ ಚಿಗುರಿ ಅದೇ ರೀತಿ ಜಾಸ್ತಿ ಹೂ ಬಿಡೋದಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೂ ಕೂಡ ಮತ್ತೆ ಹೂ ಬಿಡಬೇಕು ಅಂದರೆ ಆಂಟಿ ಹೇಳಿದ್ರು, ಗಿಡದ್ದು ತುದಿನ ಹೂವೆಲ್ಲ ಖಾಲಿ ಆದಮೇಲೆ ಮತ್ತೆ ಅದನ್ನ ಕಟ್ ಮಾಡಿಬಿಡು, ಮತ್ತೆ ಅದೇ ತುದಿಲಿ ಹೂ ಬಿಡುತ್ತೆ, ಚೆನ್ನಾಗಿ ಜಾಸ್ತಿ ಹೂ ಬಿಡುತ್ತೆ ಅಂತ ಹೇಳಿದ್ರು. ಅದೇ ರೀತಿ ನಾನು ತುದಿಯೆಲ್ಲ ಮತ್ತೆ ಕಟ್ ಮಾಡಿದೆ. ಸೊ ಇವಾಗ ಮತ್ತೆ ಹೂ ಬಿಟ್ಟಿದೆ. ಇದು ನೋಡಿ, ಒಂದು ದಿನಕ್ಕೆ ನನಗೆ ಇಷ್ಟು ಹೂ ಸಿಕ್ಕಿದೆ. ಎಷ್ಟು ದಪ್ಪ ಇದೆ ನೋಡಿ ಮೊಗ್ಗು, ತುಂಬ ಚೆನ್ನಾಗಿ ಬಿಡುತ್ತೆ ಹೂವನ್ನ. ಸೊ ಯಾವಾಗಲೂ ಅಷ್ಟೇ ಇದು 5 ಟಿಪ್ಪು ನೆನ್ಪಿಟ್ಕೊಳ್ಬೇಕು ನಾವು ಮಲ್ಲಿಗೆ ಗಿಡನ ಬೆಳೆಸ್ಬೇಕು ಅಂದರೆ. ಮಲ್ಲಿಗೆ ಗಿಡಕ್ಕೆ ಒಳ್ಳೆ ಗಾಳಿ ಬೆಳಕು ಇರಬೇಕು, ನೀರು ಚೆನ್ನಾಗಿ ಸಿಗಬೇಕು. ಅದ್ರ ಜೊತೆಗೆ ಮಲ್ಲಿಗೆ ಹೂವಿನ ಸೀಸನ್ ಬರೋದಕ್ಕಿಂತ ಮುಂಚೆ ಅದ್ರದ್ದು ಎಲೆ ಎಲ್ಲ ನೀಟಾಗಿ ಕಿತ್ತಾಕ್ಬಿಟ್ಟು ಬಿಡಬೇಕು. ಆವಾಗ ಹೂವು ಚೆನ್ನಾಗಿ ಬಿಡುತ್ತೆ. ಮತ್ತು ಹೂ ಖಾಲಿ ಆದಮೇಲೆ ಆ ಗಿಡದ ತುದಿನ ಜಿಗಿಟ್ಬಿಟ್ರೆ ಮತ್ತೆ ಅದೇ ಜಾಗದಲ್ಲಿ ಹೂ ಬಿಡುತ್ತೆ, ತುಂಬ ಜಾಸ್ತಿ ಹೂ ಕೂಡ ಬಿಡುತ್ತೆ. ನನಗಂತೂ ಸಖತ್ ಇಷ್ಟ ಆಯಿತು. ನಿಮಗೆ ಈ tips ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.